ಅಂತಹ ಸನ್ಮಾನ್ಯ ಈ ರಾಜ್ಯದ ಗಣ ಮುಖ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕಾವೇರಿಯ ಪುತ್ರರು, ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಆಗಿರುವಂತಹ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವರಿಗೆ ಈ ಬೆಂಗಳೂರು ನಾಗರಿಕರ ಪರವಾಗಿ, ನನ್ನ ಜಲಮಂಡಳಿಯ ಪರವಾಗಿ, ವ್ಯಕ್ತಿಗತವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮೊಂದಿಗೆ ಇವತ್ತು ಆಗಮಿಸಿರುವಂತಹ ನಮ್ಮ ನಾಯಕರು, ಸಾರಿಗೆ ಸಚಿವರಾಗಿರುವಂತಹ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬ್ರವರಿಗೆ ಹೃದಯಪೂರ್ವಕ ಸ್ವಾಗತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಒಂದು ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬ್ರವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮೊಂದಿಗೆ ಹಲವಾರು ಶಾಸಕರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೆ ಕೂಡ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೆ ನಮ್ಮೊಂದಿಗೆ ಕೊಡಗಿನಲ್ಲಿ ಬಂದು ಕಾವೇರಿ ತಾಯಿಗೆ ಪೂಜೆ ಮಾಡಿ ಆರತಿ ಮಾಡಿರುವಂತಹ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವಂತಹ ಸನ್ಮಾನ್ಯ ಶ್ರೀ ಪೊನ್ನಣ್ಣ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ನಮ್ಮ ಶಾಸಕರು ಕುಣಿಗಲ್ ಕ್ಷೇತ್ರದ ಶ್ರೀ ರಂಗನಾಥರವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಶ್ರೀ ಜಯಚಂದ್ರ ಸಾಹೇಬ್ರವರು ನಮ್ಮೊಂದಿಗೆ ಇದ್ದಾರೆ, ತುಮಕೂರು ಕ್ಷೇತ್ರದ ನಾಯಕರು, ಅವರಿಗೆ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಶ್ರೀನಿವಾಸ್ ಸಾಹೇಬರು, ಎಂ ಎಲ್ ಎ ಸಾಹೇಬರು, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರತ್ ಬಚ್ಚೇಗೌಡ ಸಾಹೇಬರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಮಾನ್ಯ ಶಾಸಕರು ಶ್ರೀ ಶಿವಲಿಂಗ ಸಾಹೇಬರಿಗೂ ಶಿವಲಿಂಗೇಗೌಡರ ಸಾಹೇಬರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಅಜಯ್ ಸಿಂಗ್ ಸಾಹೇಬರು, ಮಾನ್ಯ ಶಾಸಕರು, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮಾಗಡಿ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀ ಬಾಲಕೃಷ್ಣ ಸಾಹೇಬರು ಕೂಡ ನಮ್ಮೊಂದಿಗೆ ಇದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮೊಂದಿಗೆ ಇರುವಂತಹ ಶಾಸಕರಾದ ಶ್ರೀ ಕೃಷ್ಣಮೂರ್ತಿ ಸಾಹೇಬರಿಗೆ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ನಮ್ಮೊಂದಿಗೆ ಇರುವಂತಹ ಮಾನ್ಯ ಉಪಮುಖ್ಯಮಂತ್ರಿಯವರ ತಿರುಮತಿ ಆಗಿರುವಂತಹ ಶ್ರೀಮತಿ ಉಷಾ ಶಿವಕುಮಾರ್ ಅವರಿಗೆ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ವೇದಿಕೆಯಲ್ಲಿ ಇರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ಯಶಸ್ಸು ಕೊಟ್ಟು ಇತಿಹಾಸದಲ್ಲಿ ದಾಖಲೆ ನಿರ್ಮಾಣ ಮಾಡಿರುವಂತಹ ಎಲ್ಲ ಜನ ಜನರಿಗೆ ಮತ್ತು ಮಾಧ್ಯಮ ಸ್ನೇಹಿತರಿಗೆ, ಪ್ರತಿಯೊಬ್ಬ ಜನಪ್ರತಿನಿಧಿಗಳಿಗೆ, ಪ್ರತಿಯೊಬ್ಬ ಇಲ್ಲಿ ಇರುವಂತಹ ನಾಗರಿಕರಿಗೆ ಮತ್ತು ನಮ್ಮ ಜಲಮಂಡಳಿಯ ಸರ್ವ ಸಮಸ್ತ ನಾಗರಿಕರು ಮತ್ತು ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯನ್ನು ಸಾಧಿಸಲಿಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಯಾಗಿರುವಂತಹ ಶ್ರೀ ಡಿ ಕೆ ಶಿವಕುಮಾರ್ ಅವರ ಬಹಳಷ್ಟು ಶ್ರಮ ಇದೆ. ಅವರ ಶ್ರಮ, ಅವರ ಕನಸು ಇವತ್ತು ನನಸಾಗಿದೆ. ಮುಂದೆ ಕೂಡ ಕರ್ನಾಟಕ ರಾಜ್ಯದ ಒಂದು ದೊಡ್ಡ ಕಾವೇರಿ ಆರತಿಯನ್ನು ನಮ್ಮ ಕಾವೇರಿ ನದಿ ತಂಡದಲ್ಲೇ ಮಾಡುವಂತಹ ಒಂದು ಉದ್ದೇಶವನ್ನು ಸಾಹೇಬರು ಕೊಂಡಿದ್ದಾರೆ. ಆ ಕನಸನ್ನು ಕೂಡ ಇದಕ್ಕಿಂತ ವಿಜೃಂಭಣೆಯಾಗಿ ನನಸು ಮಾಡ್ತಾರೆ ಅಂತ ಒಂದು ಭರವಸೆಯನ್ನು ಕೇಳುತ್ತಾ, ಜಲಮಂಡಳಿ ಅವರ ಒಂದು ನೇತೃತ್ವದಲ್ಲಿ ಹಲವಾರು ಸಾಧನೆಗಳನ್ನು ಕಳೆದ ಎರಡು ವರ್ಷ- ಎರಡು ವರ್ಷಗಳು ಮಾಡ್ತಾ ಇದೆ, ಮುಂದೆ ಕೂಡ ಮಾಡ್ತೇನೆ ಅಂತ ಹೇಳಿ ಈ ಒಂದು ವೇದಿಕೆಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದು ವಂದಿಸಿ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರು ತಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಂತ ನಾನು ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕಾವೇರಿ ಮಾತೆ.
ಧನ್ಯವಾದಗಳು ಶ್ರೀ ರಾಮ್ ಪ್ರಸಾದ್ ಮನೋಹರ್ ಅವರಿಗೆ.
ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಬಂಧುಗಳೇ, ನಾನು ಭಾಷಣ ಮಾಡಕ್ ನಿಂತಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಈ ಪವಿತ್ರವಾದಂತ ವಿಶ್ವ ಜಲ ದಿನ ಅಂಗವಾಗಿ ನಾಳೆ ವಿಶ್ವ ಜಲ ದಿನ, ಇಂದಿನಿಂದ ವಿಶ್ವ ಬೃಹತ್ ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದೇನೆ. ಇವತ್ತು ಕಾವೇರಿ ಆರತಿಯ ಮುಖಾಂತರ ಚಾಲನೆಯನ್ನು ನೀಡಲಿಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಯಾವ ಆಹ್ವಾನ ಕೂಡ ತಲುಪದೆ ತಮಗೆ ಸಿಕ್ಕಿದಂತ ಮಾಹಿತಿ ಪ್ರಕಾರ ಈ ಒಂದು ಪವಿತ್ರವಾದಂತ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು ಅಂತ ಹೇಳಿ ತಾವು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಮತ್ತು ಈ ಒಂದು ನಮ್ಮ ನೀರಾವರಿ ಇಲಾಖೆ, ಬೆಂಗಳೂರು ಜಲಮಂಡಲಿ ಮತ್ತು ಎಲ್ಲ ನಮ್ಮ ಸರ್ಕಾರದ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು, ದಿನೇಶ್ ಗುಂಡೂರಾಯರು ಹಾಗೂ ಸುಮಾರು ಒಂದು ಇಪ್ಪತ್ತೈದು ಅವರು, ಮಂತರವರು ಇವತ್ತು ಬೆಳಗ್ಗೆ ತಲಕಾವೇರಿಗೆ ಹೋಗಿ ಅಲ್ಲಿ ಕಾವೇರಿ ಯಾರು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನೀರಿಂದಲೇ ನಾಗರಿಕತೆ, ನೀರಿಂದಲೇ ಧರ್ಮ, ನೀರಿಲ್ಲದೆ ಪರಮಾತ್ಮ ಇಲ್ಲ. ಈಗ ನಮ್ಮ ಹಿರಿಯರು ಹೇಳಿದಂಗೆ ಶಕ್ತಿ ದೇವತೆಗಳಂತ ಈ ಸುತ್ತಮುತ್ತಲಿಂದ ನಮ್ಮ ಗಂಗಮ್ಮ ಸರ್ಕಲ್ ಮಾರಮ್ಮ ಇದ್ದಾಳೆ, ಪುರಾತನ ಕಾಡು ಮಲ್ಲೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ, ದಕ್ಷಿಣಮುಖಿ ನಂದಿ ತೀರ್ಥ, ಇವೆಲ್ಲ ದೇವಸ್ಥಾನಗಳು ಕೂಡ ಈ ಭಾಗದಲ್ಲಿದೆ. ನಮ್ಮ ಸ್ಥಳೀಯ ನಾಗರಿಕರೆಲ್ಲ ಕೂಡ ಇವತ್ತು ನಮಗೆ ಅತಿ ಉತ್ತಮವಾದಂತಹ ಸಹಕಾರವನ್ನ ಕೊಟ್ಟಿದ್ದಾರೆ. ಈ ನಮ್ಮ ದೈವದಿಂದ ದಿವಸ ಇವತ್ತು ನಾವು ಆರಂಭ ಮಾಡೋದು ನಮ್ಮ ನೀರಿನಿಂದ. ನೀರಿಲ್ಲದೆ ನಾವು ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ನೀರು ಪ್ರಕೃತಿಯನ್ನ ಕೊಡುಗೆಯನ್ನ ನೀಡುವ ಜಲಮಾತೆಗೆ ನಾವು ನಮಸ್ಕಾರವನ್ನ ಮಾಡಬೇಕಾದ್ದು, ಪ್ರಾರ್ಥನೆಯನ್ನ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗೆ ಇವತ್ತು ನಾವೆಲ್ಲ ಸೇರಿ ನೀರನ್ನ ಅದಕ್ಕೆ ನೀವೆಲ್ಲ ಪ್ರತಿಜ್ಞೆ ಮಾಡಿದ ಮೇಲೆ ಮುಂದಿನ ದಿನದಲ್ಲಿ ನಾವೆಲ್ಲ ಯಾವ ರೀತಿ ಬಳಸಬೇಕು ಅಂತೇಳಿ ನಾವು ನಾವೇ ತೀರ್ಮಾನವನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ಬೋದು. ಇವತ್ತು ಸ್ಯಾಂಕಿ ಕೆರೆಯ ಬಳಿ, ಈ ಸ್ಯಾಂಕಿ ಕೆರೆಯ ಮಧ್ಯದಲ್ಲಿ ಈ ಕಾವೇರಿಯನ್ನ ಈ ನಾನೇನು ಈ ಸ್ಟೇಜ್ ನಿಂತಿದ್ದೇನೆ, ಇದು ಫ್ಲೋಟಿಂಗ್ ಸ್ಟೇಜ್ ಇದು.
ಸಂಸ್ಥೆ ಕೂಡ ಬಂದಿದೆ. ಬಹಳ ಉತ್ತಮವಾದಂತ ರೀತಿಯಲ್ಲಿ ಈ ದೇವಿಗೆ ಈ ಈ ಕಾವೇರಿ ಆರತಿಯನ್ನ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಪಾನ ಎಂದ್ರೆ ಕುಡಿಯಲು ನಾವು ಬಳಸ್ತೇವೆ, ಪಾಕ ಎಂದ್ರೆ ಅಡುಗೆ ಮಾಡಲು ನಾವು ಬಳಸ್ತೇವೆ, ಪನಕ ಎಂದರೆ ಜ್ಯೂಸ್ ಮಾಡಲು, ಪಾನಕ ಎಂದ್ರೆ ಜ್ಯೂಸ್ ಮಾಡಲು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಪಾವನ ಎಂದರೆ ಸ್ನಾನ ಮಾಡ್ತೇವೆ, ನಮ್ಮ ಪಾಪಗಳನ್ನ ತೊಳ್ಕೊಳ್ತೇವೆ. ಹಾಗೆ ಈ ಭೂಮಿ, ಗಾಳಿ, ಮಣ್ಣು, ನೀರನ್ನು ನಮ್ಮೆಲ್ಲ ವಂಶ ಪಾರಂಪರೆಯಾಗಿ ಆಸ್ತಿಗಳಲ್ಲ. ಆದ್ರಿಂದ ಇವತ್ತು ನಾವು ಇಂಥ ಒಂದು ಪವಿತ್ರವಾದಂತಹ ಸಂದರ್ಭದಲ್ಲಿ ತಾವೆಲ್ಲ ಇಷ್ಟು ಗೌರವದಿಂದ ಬಂದು ಎಷ್ಟೇ ಕಷ್ಟ ಇದ್ರೂ ಕೂಡ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ನಮ್ಮ ಈ ದೇಶದ ಇತಿಹಾಸ, ನಮ್ಮ ಸಂಸ್ಕೃತಿ ಅದನ್ನು ಉಳಿಸ್ಕೊಳ್ಳಿಕ್ಕೆ ಈ ತಾಯಿಗೆ ಗಂಗೆಗೆ ಆರತಿ ಮಾಡ್ಲಿಕ್ಕೆ ಆ ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಬಂದು ನೀವೆಲ್ಲ ಪಾಲ್ಗೊಂಡಿದ್ದೀರಿ. ಆದ್ರಿಂದ ನಾವು ನೀವೆಲ್ಲ ಸೇರಿ ಈ ನೀರನ್ನ ರಕ್ಷಣೆ ಮಾಡೋಣ, ಈ ಜಲವನ್ನ ಸರಿಯಾದ ರೀತಿಯಲ್ಲಿ ನಾವು ಕಾಪಾಡೋಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ಪ್ರತಿಜ್ಞಾ ವಿಧಿಯನ್ನ ನಾನು ಬೋಧನೆ ಮಾಡ್ತೇನೆ. ತಾವೆಲ್ಲ ಅಲ್ಲೇ ಒಂದು ನಿಮಿಷ ನಿಂತ್ಕೊಂಡು, ನಿಮ್ಮ ಜಾಗದಲ್ಲೇ ನಿಂತ್ಕೊಂಡು ಆ ಪ್ರತಿಜ್ಞಾ ವಿಧಿಯನ್ನ ಹೇಳ್ಬಿಟ್ಟು ಆಮೇಲೆ ಈ ಕಾರ್ಯಕ್ರಮವನ್ನ ಪ್ರಾರಂಭವನ್ನ ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ದಯಮಾಡಿ ಎಲ್ಲರೂ ಎದ್ದು ನಿಂತು ನಿಮ್ಮ ಬಲಗೈಯನ್ನ ಮುಂದೆ ಮಾಡಿ ಪ್ರತಿಜ್ಞಾ ವಿಧಿಯನ್ನ ಸ್ವೀಕಾರ ಮಾಡಬೇಕು, ಪುನರುಚ್ಚಾರ ಮಾಡಬೇಕು. ಇದೀಗ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು.
ಎಲ್ಲರಿಗೂ ನಮಸ್ಕಾರ. ಶುರು ಮಾಡ್ಬೋದಾ? ಶುರು ಮಾಡ್ಬೋದಾ? ಓಕೆ. ವಿಶ್ವ ಜಲ ಪ್ರತಿಜ್ಞಾ ವಿಧಿ.
ವಿಶ್ವ ಜಲ ಪ್ರತಿಜ್ಞಾ ವಿಧಿ.
ದೈನಂದಿನ
ದೈನಂದಿನ
ಚಟುವಟಿಕೆಗಳಿಗಾಗಿ
ಚಟುವಟಿಕೆಗಳಲ್ಲಿ ಮಿತವಾಗಿ ನೀರನ್ನು ಬಳಸಿ ನೀರನ್ನು ಉಳಿಸುತ್ತೇನೆ.
ಮಿತವಾಗಿ ನೀರನ್ನ ಬಳಸಿ ನೀರನ್ನ ಉಳಿಸುತ್ತೇನೆ. ಮಳೆ ನೀರಿನ ಕೊಯ್ಲು ವಿಧಾನವನ್ನ
ಮಳೆ ನೀರಿನ ಕೊಯ್ಲು ವಿಧಾನವನ್ನು
ಅನುಸರಿಸುವ ಮೂಲಕ
ಅನುಸರಿಸುವ ಮೂಲಕ ಅಂತರ್ಜಲ ಮರುಪೂರಣಕ್ಕೆ ಸಹಕರಿಸುತ್ತೇನೆ.
ಅಂತರ್ಜಲ ಮರುಪೂರಣಕ್ಕೆ ಸಹಕರಿಸುತ್ತೇನೆ. ಜಲಮೂಲಗಳನ್ನ ರಕ್ಷಿಸುವುದಾಗಿ ಮತ್ತು ಭವಿಷ್ಯದ ಪೀಳಿಗೆಗಾಗಿ ಅವುಗಳ ಸುರಕ್ಷಣೆಯನ್ನ
ಜಲಮೂಲಗಳನ್ನು ರಕ್ಷಿಸುವುದಾಗಿ ಮತ್ತು ಭವಿಷ್ಯದ ಪೀಳಿಗೆಗಾಗಿ ಅವುಗಳ ಸಂರಕ್ಷಣೆಯನ್ನು ಮಾಡುತ್ತೇನೆ.
ಮಾಡುತ್ತೇನೆ. ನಾನು ಮತ್ತು ನನ್ನ ಕುಟುಂಬ
ನಾನು ನನ್ನ ಕುಟುಂಬ
ಮತ್ತು ಸಮುದಾಯದಲ್ಲಿ ನೀರು ಉಳಿಯು ಉಳಿಸುವ
ಮತ್ತು ಸಮುದಾಯದಲ್ಲಿ ನೀರು ಉಳಿಸುವ ಬಗ್ಗೆ
ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ.
ಜಾಗೃತಿ ಮೂಡಿಸುತ್ತೇನೆ.
ಸುಸ್ಥಿರ ಭವಿಷ್ಯದ
ಸುಸ್ಥಿರ ಭವಿಷ್ಯದ ನಿರ್ಮಾಣಕ್ಕಾಗಿ
ನಿರ್ಮಾಣಕ್ಕಾಗಿ ನನ್ನ ಜೀವನದಲ್ಲಿ ಈ ಕಾರ್ಯಕ್ರಮವನ್ನ ಅಳವಡಿಸಿಕೊಳ್ಳುವ ಪ್ರತಿಜ್ಞೆ ಮಾಡುತ್ತೇನೆ.
ನನ್ನ ಜೀವನದಲ್ಲಿ ಈ ಕ್ರಮಗಳನ್ನು ಅಳವಡಿಸಿಕೊಳ್ಳುವ ಪ್ರತಿಜ್ಞೆ ಮಾಡುತ್ತೇನೆ.
ಜೈ ಹಿಂದ್, ಜೈ ಕಾವೇರಿ, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕಾವೇರಿ, ಜೈ ಕರ್ನಾಟಕ.
ಈಗ ಬೈರತಿ ಸುರೇಶ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೆ ಶೃಂಗೇರಿ ಶಾಸಕರಾದಂತಹ ರಾಜೇಗೌಡರು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ.
ಈಗ ಮುಂದಕ್ಕೆ ಎಲ್ಲ ಕಾರ್ಯಕ್ರಮ ಈಗ ನಡೀತದೆ. ತಾವೆಲ್ಲ ಕೂತ್ಕೊಂಡು ಶಾಂತಿಯಿಂದ ತಾವೆಲ್ಲ ನೋಡಬೇಕು, ವೀಕ್ಷಣೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಸರ್ ಸರ್ ಈ ಒಂದು ಕಾರ್ಯಕ್ರಮದಲ್ಲಿ ಏಕತಾಣೆ ಬಂದಿರುವಂತಹ ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಶ್ರೀ ಭೈರತಿ ಸುರೇಶ್ ಸಾಹೇಬ್ರವರಿಗೆ ನಾನು ಹೃತ್ಪೂರ್ವವಾಗಿ ಸ್ವಾಗತ ಕೋರ್ತೀನಿ.
ಇದೀಗ
ಹಾಗೆಯೇ ನಮ್ಮನ್ನು ನಡೆಸುವಂತಹ ಮಾರ್ಗದರ್ಶಕರು, ಅಪರ ಮುಖ್ಯ ಕಾರ್ಯದರ್ಶಿಗಳು ಶ್ರೀ ಉಮಾಶಂಕರ್ ಸಾಹೇಬರಿಗೆ ಕೂಡ ಹೃದಯಪೂರ್ವಕ ಸ್ವಾಗತ ಬಯಸ್ತೀನಿ. ಮತ್ತೆ ಇನ್ನು ಯಾರು ಬಂದು ಎಲ್ಲರಿಗೂ ಕೂಡ, ಸರ್ವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತ ಮತ್ತೊಮ್ಮೆ ಕೋರಿ ಈ ಒಂದು ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ನಡೆಯಲಿದೆ. ತಾವೆಲ್ಲರೂ ಕೂಡ ಶ್ರಮೆ ಕೊಡಬೇಕು ಅಂತ ಹೇಳ್ತೀನಿ. ಧನ್ಯವಾದಗಳು.
ಬಂಧುಗಳೇ, ಇದೀಗ ಕಾವೇರಿ ಆರತಿಯನ್ನ ಪ್ರಸ್ತುತಪಡಿಸಲಿದ್ದಾರೆ ಸೌಂಡ್ಸ್ ಆಫ್ ಏಷ್ಯಾ. ಶತಮಾನಗಳಿಂದಲೂ ಕರ್ನಾಟಕದ ಜನತೆಯನ್ನ ಪೋಷಿಸಿ ಸಲಹುತ್ತಾ ಜೀವನದೆನಿಸಿರುವ ತಾಯಿ ಕಾವೇರಿಯೆಡೆಗೆ ನಮಗಿರುವ ಅಪಾರ ಭಕ್ತಿ ಮತ್ತು ಕೃತಜ್ಞತೆಯನ್ನು ಈ ದಿನ ಈ ಮಹಾ ಆರತಿ ಹಾಗೂ ಮಂತ್ರಗಳ ಮೂಲಕ ವ್ಯಕ್ತಪಡಿಸಲಿದ್ದಾರೆ. ಈ ಮಹಾ ಆರತಿ ಕೇವಲ ಮನಸೂರೆಗೊಳ್ಳುವ ಒಂದು ದೃಶ್ಯಾವಳಿ ಅಷ್ಟೇ ಅಲ್ಲ, ಪಾರಂಪರಿಕವಾಗಿ ಭೂತ ಶುದ್ಧಿ ಎಂದು ಕರೆಯಲಾಗುವ ಒಂದು ಯೋಗ ಪ್ರಕ್ರಿಯೆಯಾಗಿದೆ.
ನೆಕ್ಸ್ಟ್ ಏನೇನಿದೆ ಅಂತ ಅನೌನ್ಸ್ ಮಾಡ್ತೀನಿ.
ಇದು ಜೀವನ ವ್ಯವಸ್ಥೆಯಲ್ಲಿನ ಅಗ್ನಿ ಮತ್ತು ಜಲತತ್ವವನ್ನು ಶುದ್ಧೀಕರಿಸುತ್ತದೆ.
ಈಶಾ ಅಂತ ಹೇಳಿ ಫೈರ್ ಡ್ಯಾನ್ಸ್.
ಬನ್ನಿ, ಕಾವೇರಿ ಮಹಾ ಆರತಿಯಲ್ಲಿ ಭಕ್ತಿ ಭಾವಗಳೊಂದಿಗೆ ಪಾಲ್ಗೊಳ್ಳೋಣ. ಇದರ ನಂತರ ಕಾವೇರಿ ಆರತಿ ಪ್ರಸ್ತುತಪಡಿಸಲಿದ್ದಾರೆ ವಾರಣಾಸಿ ಹಾಗೂ ಕರ್ನಾಟಕ ತಂಡದವರು. ಆ ನಂತರ ರಘು ದೀಕ್ಷಿತ್ ತಂಡದವರಿಂದ ಸಂಗೀತ ಸಂಜೆ ನಿಮ್ಮೆಲ್ಲರಿಗಾಗಿ. ಇದೀಗ ನಿಮಗಾಗಿ ಕಾವೇರಿ ಆರತಿಯ ಪ್ರಸ್ತುತಿ, ಸೌಂಡ್ ಆಫ್
ಈಶಾ ಈಶಾ ಅಂತ ಹೇಳ್ಬೇಡಿ. ಫೈರ್.
ಫೈರ್ ಡ್ಯಾನ್ಸ್ ನೀವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳಬಹುದು. ಇದೀಗ ಕಾವೇರಿ ಆರತಿ ನಿಮಗಾಗಿ.
ಕಾವೇರಿ ಹಾಡು. ಕಾವೇರಿ ತಾಯಿ, ನಿನ್ನ ಮಡಿಲ ಮಗು ನಾನು. ಹಾಲ ಮೊಲೆಕೊಟ್ಟ ನಿನ್ನ ಕಡಿದು ಬಿಟ್ಟೆನು ನಾನು. ನನ್ನ ಬಾಳಿಗೂ ಮುಕ್ತಿಗೂ ಮಾರ್ಗವು ನೀನು. ನಿನ್ನ ಮಡಿಲಲ್ಲಿ ಬೆಳೆದವ ನಾನು. ತಾಯಿಯೇ ಒದದ ಮೂಡನು ನಾನು. ಕ್ಷಮಿಸಿರಿ ಈ ಮೂಡನ ಬಾಳು, ಇನ್ನೂ ಹುಟ್ಟದ ಮಗುವಿನ ಹಾಳು. ನನ್ನ ನಾಡಿಯ ರಕ್ತವೇ ನೀನು. ನನ್ನ ಜೀವವೇ ಸಮರ್ಪಿಸುವೆ ನಿನಗೆ ಕಾವೇರಿ ತಾಯಿ.
ಕಾವೇರಿ ತಾಯಿ ನಿನ್ನ ಮಡಿಲ ಮಕ್ಕಳು ನಾವು. ಕಾವೇರಿ ತಾಯಿ ನಿನ್ನ ಮಡಿಲ ಮಕ್ಕಳು ನಾವು. ಎದೆ ಹಾಲು ಕೊಟ್ಟ ನಿನ್ನ ಕಡಿದು ಬಿಟ್ಟೆವು ನಾವು. ಎದೆ ಹಾಲು ಕೊಟ್ಟ ನಿನ್ನ ಕಡಿದು ಬಿಟ್ಟೆವು ನಾವು. ನಮ್ಮ ಬಾಳಿಗೂ ಮುಕ್ತಿಗೂ ಮಾರ್ಗವು ನೀನು ನೀನು. ನಮ್ಮ ಬಾಳಿಗೂ ಮುಕ್ತಿಗೂ ಮಾರ್ಗವು ನೀನು ನೀನು. ನಿನ್ನ ಮಡಿಲಿನಲ್ಲಿ ಬೆಳೆದವರು ನಾವು. ನಿನ್ನ ಮಡಿಲಿನಲ್ಲಿ ಬೆಳೆದವರು ನಾವು. ಕಾವೇರಿ ತಾಯಿ ನನ್ನ ಜೀವವ ಸಮರ್ಪಿಸುವೆ. ಕಾವೇರಿ ತಾಯಿ ನನ್ನ ಜೀವವ ಸಮರ್ಪಿಸುವೆ. ತಾಯಿಯನ್ನ ಮರೆತ ಮೂಡರು ನಾವು ನಾವು. ತಾಯಿಯನ್ನ ಮರೆತ ಮೂಡರು ನಾವು ನಾವು. ಕ್ಷಮಿಸು ಮೂಡರ ಬಾಳನ್ನು. ಕ್ಷಮಿಸು ಮೂಡರ ಬಾಳನ್ನು. ಇನ್ನು ಹುಟ್ಟದ ಮಗುವಿಗೆ ಬೇಕು ನಿನ್ನ ನೆರಳು. ಇನ್ನು ಹುಟ್ಟದ
ಕಾವೇರಿ ಹಾಡು. ಕಾವೇರಿ ತಾಯಿ, ನಿನ್ನ ಮಡಿಲ ಮಗು ನಾನು. ಹಾಲ ಮೊಲೆಕೊಟ್ಟ ನಿನ್ನ ಕಡಿದು ಬಿಟ್ಟೆನು ನಾನು. ನನ್ನ ಬಾಳಿಗೂ ಮುಕ್ತಿಗೂ ಮಾರ್ಗವು ನೀನು. ನಿನ್ನ ಮಡಿಲಲ್ಲಿ ಬೆಳೆದವ ನಾನು. ತಾಯಿಯೇ ಒದೆದ ಮೂಡನು ನಾನು. ಕ್ಷಮಿಸಿರಿ ಈ ಮೂಡನ ಬಾಳು, ಇನ್ನೂ ಹುಟ್ಟದ ಮಗುವಿನ ಹಾಳು. ನನ್ನ ನಾಡಿಯ ರಕ್ತವೇ ನೀನು. ನನ್ನ ಜೀವವೇ ಸಮರ್ಪಿಸುವೆ ನಿನಗೆ ಕಾವೇರಿ ತಾಯಿ.
ಕಾವೇರಿ ತಾಯಿ ನಿನ್ನ ಮಡಿಲ ಮಕ್ಕಳು ನಾವು. ಕಾವೇರಿ ತಾಯಿ ನಿನ್ನ ಮಡಿಲ ಮಕ್ಕಳು ನಾವು. ಎದೆ ಹಾಲ ಕೊಟ್ಟ ನಿನ್ನ ಕಡಿದು ಬಿಟ್ಟೆವು ನಾವು. ಎದೆ ಹಾಲ ಕೊಟ್ಟ ನಿನ್ನ ಕಡಿದು ಬಿಟ್ಟೆವು ನಾವು. ನಮ್ಮ ಬಾಳಿಗೂ ಮುಕ್ತಿಗೂ ಮಾರ್ಗವು ನೀನು ನೀನು. ನಮ್ಮ ಬಾಳಿಗೂ ಮುಕ್ತಿಗೂ ಮಾರ್ಗವು ನೀನು ನೀನು. ನಿನ್ನ ಮಡಿಲಿನಲ್ಲಿ ಬೆಳೆದವರು ನಾವು. ನಿನ್ನ ಮಡಿಲಿನಲ್ಲಿ ಬೆಳೆದವರು ನಾವು. ಕಾವೇರಿ ತಾಯಿ ನಮ್ಮ ಜೀವವ ಸಮರ್ಪಿಸುವೆ. ಕಾವೇರಿ ತಾಯಿ ನಮ್ಮ ಜೀವವ ಸಮರ್ಪಿಸುವೆ. ತಾಯಿಯನ್ನೇ ಮರೆತ ಮೂಡರು
ಕಾವೇರಿ ತಾಯಿ, ನಿನ್ನ ಮಡಿಲ ಮಗು ನಾನು. ಹಾಲ ಮೊಲೆಕೊಟ್ಟ ನಿನ್ನ ಕಡಿದು ಬಿಟ್ಟೆನು ನಾನು. ನನ್ನ ಬಾಳಿಗೂ ಮುಕ್ತಿಗೂ ಮಾರ್ಗವು ನೀನು. ನಿನ್ನ ಮಡಿಲಲ್ಲಿ ಬೆಳೆದವ ನಾನು. ತಾಯಿಯೇ ಒದೆದ ಮೂಢನು ನಾನು. ಕ್ಷಮಿಸಿರಿ.